ರಾಜ್ಯ ಬಿಜೆಪಿಯಲ್ಲಿ ನಡೀತಿರುವ ಆಂತರಿಕ ಕಿತ್ತಾಟ ಕೊನೆಗೊಳ್ಳುವ ಯಾವ ಲಕ್ಷಣಗಳೂ ಕಾಣಿಸ್ತಿಲ್ಲ. ಈಗ ಈ ಕಿತ್ತಾಟಕ್ಕೆ ಮತ್ತೊಂದು ಆಯಾಮವೂ ಸೇರ್ಕೊಂಡಿದೆ. ಅದಕ್ಕೀಗ ಲಿಂಗಾಯತ ಆಂಗಲ್ ಬಂದಿದೆ. ವಿಜಯೇಂದ್ರ ನಾಯಕತ್ವದ ವಿರುದ್ಧ ತೊಡೆತಟ್ಟಿರುವ ಯತ್ನಾಳ್ ಬಣ ವರಿಷ್ಠರು ಮೇಲಿಂದ ಮೇಲೆ ಸಂಧಾನ ಸಭೆ ನಡೆಸಿದ್ರೂ ಮೌನವಾಗುವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಮಾತ್ರವಲ್ಲ, ರಾಜ್ಯಾಧ್ಯಕ್ಷರ ವಿರುದ್ಧ ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಕೊಡ್ತಾನೆ ಬಂದಿದ್ದಾರೆ ಯತ್ನಾಳ್. ಈ ನಡುವೆ ಬಿಜೆಪಿಯಲ್ಲಿ ಲಿಂಗಾಯತ ನಾಯಕತ್ವಕ್ಕಾಗಿ ಹೋರಾಟ ಆರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ಮಂಗಳವಾರ ಬೆಂಗಳೂರಿನಲ್ಲಿ ಪೂರ್ವಭಾವಿ ಸಭೆಯೊಂದು ನಡೆದಿದೆ. ಸಭೆಯಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರು ಬಿಎಸ್ ಯಡಿಯೂರಪ್ಪ ಮತ್ತು ಬಿವೈ ವಿಜಯೇಂದ್ರ ವಿರೋಧಿಗಳ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅಲ್ಲದೆ ದಾವಣಗೆರೆಯಲ್ಲಿ ಐದು ಲಕ್ಷ ಮಂದಿ ಸೇರಿಸಿ ಏಪ್ರಿಲ್ನಲ್ಲಿ ಬೃಹತ್ ಸಮಾವೇಶ ನಡೆಸುವುದಾಗಿ ಈ ವೇಳೆ ಅವರು ಘೋಷಣೆ ಮಾಡಿದ್ದಾರೆ. ಅಂತಹ ಸಭೆ ಮಾಡಬೇಡಿ ಅಂತ ಸ್ವತಃ ವಿಜಯೇಂದ್ರ ಅವರೇ ಹೇಳಿದ್ರು. ರೇಣುಕಾಚಾರ್ಯ ಮಂಗಳವಾರ ಸಭೆ ಮಾಡಿದ್ರು. ಕೆಲ ದುಷ್ಟಶಕ್ತಿಗಳು ನಮ್ಮ ವೀರಶೈವ ಲಿಂಗಾಯತ ಸಮುದಾಯವನ್ನ ಒಡಿತಿದ್ದಾರೆ. ಸಮಾಜಕ್ಕೆ ಕೊಡುಗೆ ನೀಡಿದ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿರುದ್ಧವೇ ನಾಯಿ ನರಿಗಳು ಮಾತಾಡ್ತಿವೆ. ಹೀಗಾಗಿ ನಾವು ಸಮಾವೇಶ ಮಾಡ್ತಿದ್ದೀವಿ, ಸಮಾವೇಶ ಮಾಡಬೇಡಿ ಅನ್ನೋರು ಸುಟ್ಟು ಭಸ್ಮವಾಗ್ತಾರೆ ಅಂತ ರೇಣುಕಾಚಾರ್ಯ ಗುಡುಗಿದ್ದಾರೆ. ಅರಮನೆ ಮೈದಾನದ ಗಾಯತ್ರಿ ವಿಹಾರ ಸಭಾಂಗಣದಲ್ಲಿ ವೀರಶೈವ ಲಿಂಗಾಯತರ ಮಹಾಸಂಗಮದ ಹಿನ್ನೆಲೆಯಲ್ಲಿ ಬೆಂಗಳೂರು ಸೇರಿ ಸುತ್ತಲಿನ ಎಂಟು ಜಿಲ್ಲೆಗಳ ಸಮುದಾಯದ ಮುಖಂಡರನ್ನ ಒಳಗೊಂಡ ಪೂರ್ವಭಾವಿ ಸಭೆ ಮಂಗಳವಾರ ನಡೆದಿದೆ. ಎಲ್ಲಾ ಸಮಾಜದ ಸಹಕಾರದಿಂದಲೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು. ಸಮುದಾಯದಲ್ಲಿ ಈವರೆಗೆ ಒಂಬತ್ತು ಮಂದಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಆದರೆ ಯಾರಿಗೂ ಪೂರ್ಣ ಪ್ರಮಾಣದ ಅಧಿಕಾರ ನಡೆಸೋಕೆ ಬಿಡಲಿಲ್ಲ. ಈ ಮಹಾಸಂಗಮದ ಪೂರ್ವಭಾವಿ ಸಭೆಗಳು ಕೆಲವೇ ಪ್ರದೇಶಗಳಿಗೆ ಸೀಮಿತವಲ್ಲ. ಮುಂಬೈ ಕರ್ನಾಟಕ, ಉತ್ತರ ಕರ್ನಾಟಕ ಸೇರಿ ಎಲ್ಲೆಡೆ ಮಾಡ್ತೀವಿ. ಏಪ್ರಿಲ್ ತಿಂಗಳಲ್ಲಿ ದಾವಣಗೆರೆಯಲ್ಲಿ ಐದು ಲಕ್ಷ ಜನರನ್ನ ಸೇರಿಸಿ ಬೃಹತ್ ಸಮಾವೇಶ ಮಾಡ್ತೀವಿ ಅಂತ ರೇಣುಕಾಚಾರ್ಯ ಹೇಳಿದ್ದಾರೆ. ಪೂರ್ವಭಾವಿ ಸಭೆಗಾಗ್ಲಿ ಅಥವಾ ಸಮಾವೇಶಕ್ಕಾಗ್ಲಿ ನಾವು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಂದ ಹಣ ಪಡೆದಿಲ್ಲ, ದಾನಿಗಳ ಸಹಾಯದಿಂದ ಮಾಡ್ತಿದ್ದೀವಿ. ಸಮುದಾಯಕ್ಕಾಗಿ ಅಧಿಕಾರ ತ್ಯಾಗಕ್ಕೂ ಸಿದ್ಧ ಅಂತ ಹೇಳಿದ್ದಾರೆ. ತರೀಕೆರೆಯ ಮಾಜಿ ಶಾಸಕ ಸುರೇಶ್ ಮಾತಾಡಿ, ಯಡಿಯೂರಪ್ಪ ಅವರಿಗೆ ಅಧಿಕಾರ ಇರ್ಲಿ ಅಥವಾ ಇಲ್ಲದೆ ಇರ್ಲಿ, ಅವರ ಜೊತೆಗೆ ಯಾರು ಸದಾ ಇರ್ತಾರೋ ಅವರೇ ನಿಜವಾದ ಬೆಂಬಲಿಗರು. ಕೆಜೆಪಿ ಕಟ್ಟಿದಾಗ ನಮ್ಮನ್ನ ಸೋಲಿಸಿದವರೇ ಬಿಜೆಪಿ ಅವರು. ನಮ್ಮವರು ನಮ್ಮವರನ್ನೇ ಸೋಲಿಸುವ ಕೆಲಸ ಆಗ್ಬಾರ್ದು. ವಿಜಯೇಂದ್ರ ಅವರನ್ನ ಯಡಿಯೂರಪ್ಪ ಅವರ ಮಗ ಅನ್ನೋ ಕಾರಣಕ್ಕೆ ಬೆಂಬಲಿಸ್ತಾ ಇಲ್ಲ, ಸಮುದಾಯದ ಜೊತೆಗೆ ಅವ್ರು ಇರಬೇಕು ಅನ್ನೋ ಕಾರಣಕ್ಕೆ ಬೆಂಬಲಿಸ್ತಿದೀವಿ ಅಂತ ಹೇಳಿದ್ದಾರೆ. ಗುಂಡ್ಲುಪೇಟೆ ಮಾಜಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್ ಮಾತನಾಡಿ, ಯಡಿಯೂರಪ್ಪ ಕುಟುಂಬದ ವಿರುದ್ಧ ವಾಗ್ದಾಳಿ ಮಾಡಿದ ತಕ್ಷಣ ಯಾರೂ ದೊಡ್ಡೋರಾಗೋದಿಲ್ಲ, ನೀವು ನಮ್ಮ ಜೊತೆಗೂಡಿ ಅಂತ ರೆಬೆಲ್ ಶಾಸಕ ಬಸನಗೌಡ ಯತ್ನಾಳ್ ಅವರ ಹೆಸರನ್ನ ಪ್ರಸ್ತಾಪ ಮಾಡದೆ ಆಹ್ವಾನಿಸಿದ್ರು. ಬಿಜೆಪಿ ಮುಖಂಡರಾದ ಮರಿಸ್ವಾಮಿ, ಎಂ ರುದ್ರೇಶ್, ಮಾಡಾಳ್ ಮಲ್ಲಿಕಾರ್ಜುನ್, ವಿವಿಧ ಮಠಾಧೀಶರು ಸೇರಿ ಇನ್ನೂರಕ್ಕೂ ಹೆಚ್ಚಿನ ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡಿದ್ರು. ಇದೇ ವೇಳೆ ರೇಣುಕಾಚಾರ್ಯ ತಂಡದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿರುವ ಯತ್ನಾಳ್, ರೇಣುಕಾಚಾರ್ಯ ತಂಡ ಸಮಾವೇಶ ನಡೆಸಿದ ಹತ್ತು ದಿನಗಳಲ್ಲಿ ನಾವು ಸಮಾವೇಶ ಮಾಡ್ತೀವಿ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾವು ನಡೆಸಿದ ಲಿಂಗಾಯತ ಸಭೆಗೆ ಭಯ ಬಿದ್ದು ಸಮಾವೇಶ ಮಾಡ್ತಿದ್ದಾರೆ, ಯಾರೋ ನಾಲ್ಕು ಮಂದಿ ಪೇಮೆಂಟ್ ಸ್ವಾಮೀಜಿಗಳು ಇದ್ರು ಅಂತ ಕಿಡಿಕಾರಿದ್ದಾರೆ. ರೇಣುಕಾಚಾರ್ಯ ನಾಯಿ ನರಿ ಅನ್ನೋ ಪದ ಬಳಕೆ ಮಾಡಿದ್ದಾರೆ. ನಾಯಿ ನಿಯತ್ತಿನ ಪ್ರಾಣಿ, ಆದ್ರೆ ನಾನು ಹಂದಿಗಳ ಬಗ್ಗೆ ಮಾತನಾಡೋದಿಲ್ಲ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿಜಯೇಂದ್ರ ಪರ ಮಾತನಾಡ್ತಿದ್ದಾನೆ. ಈ ಹಿಂದೆ ಯಡಿಯೂರಪ್ಪ ಅವರನ್ನ ಕೆಳಗಿಳಿಸೋಕೆ ಗೋವಾಗ್ ಹೋದವರು ಯಾರು ಅಂತ ಟಾಂಗ್ ಕೊಟ್ರು. ಲಿಂಗಾಯತ ಹೆಸರಲ್ಲಿ ಅವಧಿ ಮುಗಿದ ಕಾರ್ಡನ್ನ ಯಡಿಯೂರಪ್ಪ ಅವರು ತಮ್ಮ ಮಗನ ಸಲುವಾಗಿ ಬಳಕೆ ಮಾಡ್ತಿದ್ದಾರೆ.
ಆದ್ರೆ ಆ ಕಾರ್ಡ್ ಕೆಲಸ ಮಾಡೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತೈದರವರೆಗೆ ಆ ಕಾರ್ಡ್ ನನ್ನ ಬಳಿ ಇರಲಿದೆ ಅಂತ ಹೇಳಿರುವ ಯತ್ನಾಳ್, ಮಾಜಿ ಸಿಎಂ ಯಡಿಯೂರಪ್ಪ ಲಿಂಗಾಯತರೇ ಅಲ್ಲ, ಅವರು ಬಳೆಗಾರ ಶೆಟ್ಟರು. ಅವರ ಹುಟ್ಟೂರಾದ ಮಂಡ್ಯದ ಬೂಕನಕೆರೆಗೆ ಹೋಗಿ ಕೇಳಿದ್ರೆ ನಿಜ ಗೊತ್ತಾಗತ್ತೆ ಅಂತ ಹೇಳಿದ್ರು. ವೀರೇಂದ್ರ ಪಾಟೀಲ್ರು, ಜೆ ಎಚ್ ಪಟೇಲ್ ನಂತರ ಸಮುದಾಯದಲ್ಲಿ ಯಾರೂ ನಾಯಕರಿರ್ಲಿಲ್ಲ. ಜನ ಅನಿವಾರ್ಯವಾಗಿ ಯಡಿಯೂರಪ್ಪ ಅವರನ್ನ ಒಪ್ಪಿದ್ರು. ಆದ್ರೆ ಅವರು ವೀರಶೈವರು ಮತ್ತು ಪಂಚಮಸಾಲಿಗಳಿಗೆ ಮೀಸಲಾತಿ ನೀಡದೆ ಮೋಸ ಮಾಡಿದ್ರು ಅಂತ ಯತ್ನಾಳ್ ಆರೋಪಿಸಿದ್ದಾರೆ. ಯಡಿಯೂರಪ್ಪ ಲಿಂಗಾಯತರ ಹೆಸರಿನಲ್ಲಿ ಬಿಜೆಪಿಯನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಕಾಂಗ್ರೆಸ್ ಅನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ನಮ್ಮ ಆಕ್ಷೇಪ ಇರೋದು ಕುಟುಂಬ ರಾಜಕಾರಣದ ಬಗ್ಗೆ ಮಾತ್ರ. ನರೇಂದ್ರ ಮೋದಿ ಕೂಡ ಕುಟುಂಬ ರಾಜಕಾರಣ ಒಪ್ಪೋದಿಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.